ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ನಮ್ಮ ನರಳಾಟ ಅಂದರೆ ಅದು ಸಾಲದ ಬಾಧೆ, ಆರೋಗ್ಯದ ಸಮಸ್ಯೆ, ಅಶಾಂತಿಯ ವಾತಾವರಣ, ಈ ಮೂರೇ ಸಾಕು ಮನುಷ್ಯನನ್ನು ಆಯಸ್ಸನ್ನು ಕ್ಷೀಣ ಮಾಡೋದಕ್ಕೆ. ಸಾಲದ ಬಾಧೆ ಇದ್ದರೆ ಸಾಲವನು ಕೊಂಬಾಗ ಹಾಲೊಗರ ಉಂಬಂತೆ ಸಾಲಗಾರನು ಬಂದು ಸೆಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಸಾಲ ತೊಗೊಂಡ್ಬಿಡ್ತೀವಿ, ಸಾಲ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿರುತ್ತೆ. ಆ ಸಾಲಗಾರರು ಬಂದು ಕೇಳೋವಾಗ ಆ ಕೇಳೋರ ಒಂದು ವಿಧಾನ ಇರುತ್ತಲ್ಲ, ಆ ವಿಧಾನ ಭಾರಿ ಹಿಂಸೆ ಕೊಡ್ತಾ ಇರುತ್ತೆ ಮನಸ್ಸಿಗೆ. ಆದರೆ ವಿಧಿ ಇಲ್ಲ, ನಾವು ಸಾಲ ತೊಗೊಂಡ್ಬಿಟ್ಟಿದ್ದೀವಿ, ಅವ್ರು ಅಂದಿದ್ದೆಲ್ಲ ಅನ್ನಿಸ್ಕೊಳ್ಳೇಬೇಕಾದಂತಹ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಕುಗ್ಗಿ ಹೋಗಿ ನಾವಿನ್ನೇನೋ ಮಾಡ್ಕೊಂಡ್ಬಿಡ್ತೀವಿ, ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀವಿ, ಮತ್ತೊಂದು ಮಗದೊಂದು, ಇದು ಜಾಸ್ತಿ ಆಗೋಗಿದೆ ಇತ್ತೀಚಿನ ದಿನದಲ್ಲಿ. ಈ ಒಂದು ಪೈಶಾಚಿಕ ಬಾಧೆ ಅಂತ ಹೇಳ್ತಾರೆ. ನಮ್ಮ ಒಂದು ದೋಷಗಳು ನಾವು ಯಾರ ಬಳಿ ನಾವು ಸಾಲ ತಗೊಂಡಿರ್ತೀವೋ ಅವರ ಮೇಲೆ ಹೋಗಿ ಆ ದೋಷಗಳು ನಮ್ಮನ್ನು ಯದ್ವಾ ತದ್ವಾ ಹೀಯಾಳಿಸುವಂತೆ ಮಾಡುತ್ತೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ನಮಗೆ ಅವನ ಕಾರಣ ಅಂತ ಹೇಳಿ ಆ ಸಾಲಗಾರ ಪಾಪ ಅವನು ದುಡ್ಡು ಕೊಟ್ಟಿರ್ತಾನೆ, ದುಡ್ಡು ಕೊಟ್ಟಿರೋನು ಬೈದರೆ ನಾವು ಅವನಿಗೆ ಶಪಿಸ್ತೀವಿ, ನಾವು ಅವನಿಗೆ ಕೇಡಾಗಲಿ ಅಂತ ಬಯಸ್ತೀವಿ. ಇದು ಎಂತಹ ಒಂದು ಅಪರಾಧ ಅಲ್ವಾ? ಧರ್ಮ ಅಂದ್ರೇನು ಅಂದರೆ, ನಾವು ನಮ್ಮ ಆತ್ಮ ಹೇಗಿದೆಯೋ ಪ್ರತಿಯೊಬ್ಬರೂ ಕೂಡ ಅದೇ ರೀತಿಯಲ್ಲಿದ್ದಾರೆ. ನಮಗೆ ನೋವಾದರೆ ಹೇಗೆ ನೋವು ಅಂತ ಅನುಭವಿಸ್ತೀವೋ ಹಾಗೆ ಇನ್ನೊಬ್ರಿಗೂ ಕೂಡ ನೋವಾಗುತ್ತೆ ಅನ್ನೋ ಒಂದು ಸಣ್ಣದಾದ ಪರಿಜ್ಞಾನವನ್ನು ಉಪಯೋಗಿಸ್ಕೊಳ್ದಿರ ಇದ್ದರೆ ಅದು ಅಧರ್ಮ ಅಂತಾರೆ. ಆ ಪರಿಜ್ಞಾನ ನಮಗಿದ್ರೆ ಅದನ್ನೇ ಧರ್ಮ ಅಂತಾರೆ. ಕೊಟ್ಟವರು ಕೂಡ ಅಷ್ಟೇ, ನನ್ನಂತೆ ಅವನು ಏನೋ ಕಷ್ಟದಲ್ಲಿ ಸಿಕ್ಕಾಕೊಂಡಿರಬಹುದು ಅನ್ನೋ ಒಂದು ಪರಿಜ್ಞಾನ ಇಟ್ಕೊಂಡ್ರೆ ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಅಂದರೆ ವಿಧಿ ಇಲ್ಲ, ಅನುಭವಿಸಲೇಬೇಕಾದಂತಹ ಸಂದರ್ಭ ಬಂದಿರತ್ತೆ.
ಆ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಕುಗ್ಗಬಾರ್ದು, ನಮ್ಮ ಕರ್ಮ ಕಳಿಬೇಕು. ಹೇಗೆ ಕರ್ಮ ಕಳಿಯತ್ತೆ ಅಂತಂದರೆ, ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡ್ತಾ ಇರೋರು, 500 ವರ್ಷ 1000 ವರ್ಷ ತಪಸ್ಸಿಗೆ ಕೂತ್ಕೊಳ್ಳೋರು. ನಮಗಿವತ್ತು 5 ನಿಮಿಷ ಕೂಡ ತಪಸ್ಸು ಮಾಡೋಕ್ಕೆ ಶಕ್ತಿ ಇಲ್ಲ. ಹಾಗಾಗಿ ಪ್ರಕೃತಿಯಲ್ಲೇ ನಾವು ಪರಿಹಾರವನ್ನು ಕಂಡುಕೊಳ್ತಾ ಹೋಗ್ಬೇಕು. ಏನು ಪ್ರಕೃತಿಯಲ್ಲಿ ಪರಿಹಾರ ಅಂತಂದರೆ, ಸಕಲ ಚರಾಚರ ವಸ್ತುಗಳಲ್ಲೂ ಕೂಡ ಭಗವಂತ ಇರ್ತಾನೆ. ಅಂತಹ ಚರಾಚರ ವಸ್ತುಗಳಲ್ಲಿ ಭಗವಂತನನ್ನು ನೋಡೋದಕ್ಕಾಗಿ ಮೂಕ ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ, ಅಥವಾ ಮರ ಗಿಡಗಳಾಗಲಿ, ಅದಕ್ಕೆ ನಾವು ನಮಸ್ಕಾರವನ್ನು ಮಾಡೋದ್ರಿಂದ ಪ್ರಕೃತಿಯ ಒಂದು ಕೃಪಾಶೀರ್ವಾದ ನಮಗೆ ಸಿಗ್ತಾ ನಮ್ಮ ಕರ್ಮ ಕಳೀತಾ ಹೋಗುತ್ತೆ. ನಾವು ಪಂಚಭೂತಗಳಿಂದಲೇ ಆಗಿರುವಂತಹ ದೇಹ ಇದಾಗಿರೋದ್ರಿಂದ ಪಂಚಭೂತಗಳಲ್ಲೇ ನಾವು ಕೊನೆಯಲ್ಲಿ ಲೀನ ಆಗೋದು ಕೂಡ ಆಗಿರೋದ್ರಿಂದ ಆ ಮಧ್ಯದಲ್ಲಿ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಪ್ರಕೃತಿಯ ಒಂದು ಆಸರೆಯಲ್ಲಿರ್ತಕ್ಕಂತಹದ್ದಕ್ಕೆ ನಾವೇನಾದರೂ ಒಂದು ಸೇವೆಯನ್ನು ಸಲ್ಲಿಸುವಂತಹದ್ದು. ಗುರುಗಳ ಒಂದು ದೋಷ ಅಂತ ಜನರಲ್ಲಾಗಿ ಗುರುಗ್ರಹದ ದೋಷ ಅಂತ ಹೇಳ್ತಾರೆ. ಗುರು ನೀಚನಾಗಿದ್ದಾನೆ ಅಥವಾ ಗುರು ವ್ಯಯಸ್ಥಾನದಲ್ಲಿದ್ದಾನೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ, ಈ ಒಂದು ಸಾಲದ ಬಾಧೆ, ಅನಾರೋಗ್ಯದ ಸಮಸ್ಯೆ, ಎಸ್ಪೆಷಲಿ ಈ ಲಂಗ್ಸ್ ಇನ್ಫೆಕ್ಷನ್, ಪದೇ ಪದೇ ನೆಗಡಿ ಆಗೋದು ಅಥವಾ ಜ್ವರ ಬರೋದು, ಒಂದು ರೀತಿಯಾದ ಗಂಟಲಲ್ಲಿ ಕಿರಿಕಿರಿ ಆಗುವಂಥದ್ದು, ಕೆಮ್ಮು ವಗೈರಾದಿಗಳು ಬರೋದು, ಆಸ್ತಮಾ ವೀಸಿಂಗ್ ಬರುವಂಥದ್ದು, ಈ ರೀತಿಯಾದ ಸಮಸ್ಯೆಗಳಾಗ್ತಾ ಇರುತ್ತೆ. ಅಂದರೆ ಅದಕ್ಕೆ ಗುರುಗ್ರಹದ ದೋಷ ಕಾರಣ ಅಂತ ಕೂಡ ಹೇಳ್ತಾರೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಗುರು ಹಿರಿಯರನ್ನು ವಂದನೆ ಮಾಡೋದು ಒಂದು ಕಡೆ ಆದರೆ, ಬಹಳ ಮುಖ್ಯವಾಗಿ ಮನೆಯಲ್ಲಿ ಮಾಡ್ಕೊಳ್ಳೋಂತಹ ಪರಿಹಾರ ಏನಪ್ಪ ಅಂತಂದರೆ, ಅಕ್ಕಿ ಬರ್ಕೊಳ್ಳಿ ಎಲ್ಲರೂ ಕೂಡ, ಅಕ್ಕಿ, ರವೆ, ಗೋಧಿ, ಕೊಬ್ಬರಿ, ಒಣ ಕೊಬ್ಬರಿ ಮತ್ತು ಸಕ್ಕರೆ. ಅಕ್ಕಿ, ಗೋಧಿ, ರವೆ ಈ ಮೂರನ್ನು ಕೂಡ ಮಿಕ್ಸಿನಲ್ಲಾಗಲಿ ಅಥವಾ ಯಾವುದಾದ್ರೂ ಒಂದು ಮೆಷಿನಲ್ಲಾಗಲಿ ಪುಡಿ ಮಾಡಿಸ್ಕೊಂಡು ಬಂದಿಟ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಅಕ್ಕಿ, ರವೆ, ಗೋಧಿಯನ್ನು. ಅದಕ್ಕೆ ಕೊಬ್ಬರಿಯನ್ನು ತುರಿದು ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಮನೆಯಲ್ಲೇ ಬೇಕಾದರೆ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿಟ್ಕೊಂಡಿದ್ದು ನಿಮ್ಗೆ ಅನುಕೂಲ ಇದ್ದರೆ ಅದನ್ನು ನೀರಲ್ಲಿ ಕಲಸಿ ರೊಟ್ಟಿ ಥರ ಬೇಯಿಸಿ ಯಾರಿಗಾದರೂ ತಿನ್ನೋದಕ್ಕೆ ಕೊಡಿ. ಇಲ್ಲ ನಮಗದೆಲ್ಲ ಟೈಮ್ ಇಲ್ಲ ಅಂತಂದರೆ ದಿನ ನೀವು ಆಫೀಸ್ಗೆ ಹೋಗಬೇಕಾದ್ರೆ ಅಥವಾ ನಿಮ್ಮ ಕೆಲಸಕ್ಕೆ ಹೋಗಬೇಕಾದ್ರೆ ಒಂದು ಪಟ್ನ ಕಟ್ಕೊಂಡು ಹೋಗಿ, ಒಂದು ಹಿಡಿಯಷ್ಟು ಆ ಪೌಡರನ್ನು ಪಟ್ನ ಕಟ್ಕೊಂಡು ಹೋಗಿ, ಇರುವೆಗಳು ಆಗಲಿ ಅಥವಾ ಹಕ್ಕಿ ಪಕ್ಷಿಗಳಾಗಲಿ ಅದಕ್ಕೆ ತೊಗೊಂಡು ಹೋಗಿ ಜನ ಓಡಾಡೋ ಜಾಗದಲ್ಲಿ ಹಾಕಿದ್ರೆ ಪಕ್ಷಿಗಳು ತಿಂತವೆ. ಆದರೆ ಜನಗಳ ಕಾಲು ಧೂಳು, ಜನಗಳ ಕಾಲಿನಲ್ಲಿರುವಂತಹ ಕರ್ಮನೂ ಅದ್ರ ಜೊತೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕಾಗಿ ಒಂದು ಸರಿಯಾದ ಜಾಗದಲ್ಲಿ ಪಕ್ಷಿಗಳು ಆರಾಮಾಗಿ ತಿನ್ನುವಂತಹ ಜಾಗದಲ್ಲಿ ಯಾವುದಾದ್ರೂ ಒಂದು ಮರದ ಕೆಳಗಡೆ ಒಂದು ಕಲ್ಲಲ್ಲೋ ಅಥವಾ ಒಂದು ಬಟ್ಲಲ್ಲೋ ಹಾಕಿ ಇಟ್ಬಿಟ್ಟು ಪಕ್ಷಿಗಳು ತಿನ್ನಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ.
ಇದರಿಂದ ಗುರುಗ್ರಹದ ದೋಷ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ನಾವು 10 ಜನಗಳಿಗೆ ಹಂಚಿದ್ವಿ, ಜನಗಳಿಗೆ ಕೊಟ್ವಿ ಅಂತಂದರೆ ನಾವು ಏನು ಮಾಡ್ತೀವಿ? ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕಾರ್ಯಕ್ರಮಗಳಿಗೆ ಯಾರು ಯಥೇಚ್ಛವಾಗಿ ಇರ್ತಾರೋ ಅವ್ರನ್ನ ಕರ್ಕೊಳ್ತೀವಿ, ನಮಗಿನ್ನ ಸಾಹುಕಾರನ ಕರಿತೀವಿ. ಅವ್ರಿಗೆ 5,000 ಸೀರೆ ಲೆಕ್ಕಕ್ಕೆ ಇರಲ್ಲ, 5,000 ರೂಪಾಯಿ ಬರೀ 5,000 ರೂಪಾಯಿ ಸೀರೆ ಕೊಟ್ಟಿದ್ದಾರೆ ಅಂತ. ಆದರೆ ಬೀದಿಯಲ್ಲಿ ಎಷ್ಟೋ ಜನ ಬಟ್ಟೆ ಇಲ್ದಿರ ಇರುವಂಥವ್ರು ಇರ್ತಾರೆ, ಅವ್ರಿಗೆ 50 ರೂಪಾಯಿ ಕೊಟ್ಟರು ಕೂಡ ಅವ್ರಿಗೆ ಎಷ್ಟೋ ಆನಂದ ಆಗುತ್ತೆ. ಅಂಥವ್ರನ್ನ ನಾವು ಕರೆಯಲ್ಲ, ಅವ್ರು ಬಂದರೆ ಆಚೆ ಓಡಿಸ್ತೀವಿ. ಹಾಗೆ ಜನಗಳಿಗೆ ಕೊಡ್ತಾ ಇದ್ದೀವಿ, ಕೊಡ್ತೀವಿ ಅಂತ ಅಂದ್ಕೊಳ್ತೀವಿ, ದಾನ ಮಾಡಿದೀವಿ ಅಂತ ಅಂದ್ಕೊಳ್ತೀವಿ, ಅದರ ಫಲ ನಮಗೆ ಸಿಕ್ಕಿರೋದಿಲ್ಲ. ಆದರೆ ಪಕ್ಷಿಗಳಿಗೆ ಕೊಟ್ಟರೆ ಆ ಪಕ್ಷಿಗಳಿಗೆ ಅದೇ ಆಹಾರವಾಗಿರುತ್ತೆ. ಆಹಾರ ಹುಡುಕೊಂಡು ಪಕ್ಷಿಗಳು ಬರ್ತಾ ಇರ್ತವೆ. ಅದರಿಂದ ಪಕ್ಷಿಗಳು ತಿಂದರೆ ಪ್ರಕೃತಿಯಲ್ಲಿ ಜೀವಿಗಳಿಗೆ ಒಂದು ಆಹಾರವನ್ನು ಕೊಟ್ಟಂತಹ ಪುಣ್ಯ ನಮ್ಮದಾಗತ್ತೆ, ನಮ್ಮ ದೋಷ ನಿವಾರಣೆ ಆಗುತ್ತೆ. ಇದರಿಂದ ಮನೆಯಲ್ಲಿರುವಂತಹ ಶಾಂತಿ ವಾತಾವರಣ ಆಗಲಿ, ಅಥವಾ ಸಾಲದ ಬಾಧೆ ಆಗಲಿ, ಅನಾರೋಗ್ಯದ ಸಮಸ್ಯೆ ಆಗಲಿ ನಿವಾರಣೆ ಆಗುತ್ತೆ. ಅದನ್ನು ಮಾಡಿ ನೋಡಿ. ಯಾವುದೇ ಮಾಡಿದ್ರೂ ಇವತ್ತು ಮಾಡಿದೆ ನಂಗೆ ನಾಳೆ ಬೆಳಿಗ್ಗೆ ಪರಿಹಾರ ಸಿಕ್ಕಲಿಲ್ಲ ಅನ್ಕೋಬೇಡಿ, ಸತತವಾಗಿ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ಒಂದು ಒಳ್ಳೆಯ ಪರಿಹಾರ ಸಿಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.